ಮೋಟಾರ್ ಸೈಕಲ್ ಕಳ್ಳತನ ಮಾಡಿದ ಆರೋಪಿತರ ಬಂಧನ. ಆಲಮಟ್ಟಿ ಠಾಣೆಯಲ್ಲಿ ಹತ್ತೊಂಬತ್ತು ಬೈಕ್ಗಳು ವಶಕ್ಕೆ ಪಡೆದ ಪೊಲೀಸರು. ಋಷಿಕೇಶ್ ಸೋಣಾವಣೆ ಪೊಲೀಸ್ ಅಧೀಕ್ಷಕರು ವಿಜಯಪುರ, ಶಂಕರ್ ಮಾರಿಹಾಳ್ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ವಿಜಯಪುರ, ಶ್ರೀರಾಮನಗೌಡ ಹಟ್ಟಿ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಅಪರಾಧ ವಿಭಾಗ ವಿಜಯಪುರ ಹಾಗೂ ಬಲ್ಲಪ್ಪ ನಂದಗಾವಿ ಪೊಲೀಸ್ ಉಪ ಅಧೀಕ್ಷಕರು ಬಸವನ ಬಾಗೇವಾಡಿ ಇವರ ಮಾರ್ಗದರ್ಶನದಲ್ಲಿ Sharanagouda B Gowdar C P I Nidagundi, Sitaram G Rathod P S I Almatti police ಠಾಣೆ ಇವರ ನೇತೃತ್ವದ ತನಿಖಾ ತಂಡವು ದಿನಾಂಕ ಹದಿನಾಲ್ಕು ಎರಡು ಇಪ್ಪತ್ನಾಲ್ಕರಂದು ಮೊಘಲ್ ಗಾರ್ಡನ್ ಎದುರು ಟಿಕೆಟ್ ಕೌಂಟರ್ ಹತ್ತಿರ ಹಚ್ಚಿದ ಮೋಟಾರ್ ಸೈಕಲ್ ಅನ್ನ ಕಳ್ಳತನ ಮಾಡಿದ ಮೂರು ಜನ ಆರೋಪಿತರಿಗೆ ದಿನಾಂಕ ಎರಡು ನಾಲ್ಕು ಇಪ್ಪತ್ನಾಲ್ಕರಂದು ಬಂಧಿಸಿದ್ದು, ಬಂಧಿತ ಆರೋಪಿಗಳು ಶಶಿಕಾಂತ್ ರಾಜು ಕುಂಭಾರ್, ವಯಸ್ಸು ಇಪ್ಪತ್ತೆರಡು ವರ್ಷ, ಕುಂಬಾರ್ ವಸ್ತಿ ತಿಕೋಟ; ಸತೀಶ್ ಮಲ್ಲಿಕಾರ್ಜುನ್ ಕುಂಬಾರ್, ವಯಸ್ಸು ಇಪ್ಪತ್ತೇಳು ವರ್ಷ, ಆಲಮೇಲ್, ಚಟ್ಟರ್ಕಿ ಓಣಿ, ರಾಂಪುರ್, ತಾಲೂಕು ಸಿಂದಗಿ ಹಾಗೂ ಸಂಜಯ್ ಸದಾಶಿವ್ ಕುಂಬಾರ್, ವಯಸ್ಸು ಇಪ್ಪತ್ತೆಂಟು ವರ್ಷ, ಭಾವಿಕಟ್ಟಿ ಓಣಿ, ತಿಕೋಟ, ತಾಲೂಕು ತಿಕೋಟ ಎಂದು ಗುರುತಿಸಲಾಗಿದೆ. ಬಂಧಿತ ಆರೋಪಿತರನ್ನ ವಿಚಾರಣೆಗೆ ಒಳಪಡಿಸಲಾಗಿದ್ದು, ಆಲಮಟ್ಟಿ ಪೊಲೀಸ್ ಠಾಣೆಯ ಪ್ರಕರಣದ ದ್ವಿಚಕ್ರ ವಾಹನವಲ್ಲದೆ ವಿಜಯಪುರ ಜಿಲ್ಲೆಯ ಇತರ ಕಡೆಗಳಲ್ಲಿ ಕಳ್ಳತನ ಮಾಡಿದ ಒಟ್ಟು ಹತ್ತೊಂಬತ್ತು ಮೋಟಾರ್ ಸೈಕಲ್ಗಳು, ಇವುಗಳ ಬೆಲೆ ಎಂಟು ಲಕ್ಷ ನಲವತ್ತು ಸಾವಿರ ರೂಪಾಯಿ ಜಪ್ತು ಮಾಡಲಾಗಿದ್ದು ಇರುತ್ತದೆ. ಇವರಿಗೆ ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ವಿಯಾದ Ballappa Nandagavi D S P Basavana Bagewadi, Sharanagouda B Gowdar C P I Nidagundi, Sitaram G Rathod P S I Almatti, P S Shivaraj Dharigond P S I Nidagundi, P S Praveen Kumar Garebal P S I Kolhar P S ಹಾಗೂ ಸಿಬ್ಬಂದಿ ಜನರಾದ M Y Natikar, B S Hippargi, M B Jayagondar, Girish N Chalwadi, Anil Y Rugi, S Y Bhairwadi, R S Chauhan, S A Ginni, B C Patil, S C Reddy, Subhash Alamatti, Shrishail Kerur, S N Patil ಮತ್ತು ಜಿಲ್ಲಾ ಗಣಕಯಂತ್ರ ಘಟಕದ ಸಿಬ್ಬಂದಿಗಳಾದ ಸುನಿಲ್ ಗೌಳಿ, ಗುಂಡು ಗಿರ್ಣಿವಡ್ಡರ್, ಎಂಎ ಬಾಗ್ವಾನ್, ಜಬ್ಬರ್ ಇಳಕಲ್ ಇವರ ಕಾರ್ಯವನ್ನು ಶ್ಲಾಘಿಸಿ ಬಹುಮಾನ ಘೋಷಣೆ ಮಾಡಲಾಗಿದೆ.
ನಿಲ್ಲಿಸಿದಂಥ ಒಂದು ಬೈಕ್ ಕಳ್ತನ ಆಗಿತ್ತು ರೀ. ಬೈಕ್ ಕಳ್ತನ ಆದ ಮೇರೆಗೆ ಈ ಬೈಕ್ ಪತ್ತೆ ಹಚ್ಚೋ ಸಲುವಾಗಿ, ಆಮೇಲೆ ಇತರೆ ಕೆಲವು ಕಡೆಗಳಲ್ಲಿ ಬೈಕ್ ಕಳ್ತನ ಆಗಿದೆ ಅಂತೇಳಿ ಮಾಹಿತಿ ಇದ್ದ ಮೇರೆಗೆ ಎಸ್ ಪಿ ಸಾಹೇಬರು ಒಂದು ಟೀಮ್ ತಯಾರು ಮಾಡಿದ್ರು. ಇಲ್ಲಿ ಡಿ ಎಸ್ ಪಿ ಅವರು, ಸಿ ಪಿ ಐ ಅವರು ಮತ್ತು ಪಿ ಎಸ್ ಐ ಮತ್ತು ಸಿಬ್ಬಂದಿ ಅವರೆಲ್ಲ ಇದರೊಳಗೆ ತನಿಖೆ ಮಾಡಿ ಒಂದು ಮೂರು ಜನ ಆರೋಪಿತರು, ಶಶಿಕಾಂತ್ ರಾಜು ಕುಂಬಾ ಕಂ ಕುಂಬಾರ್, ಸತೀಶ್ ಮಲ್ಲಿಕಾರ್ಜುನ್ ಕುಂಬಾರ್, ಆಮೇಲೆ ಸಂಜಯ್ ಸದಾಶಿವ್ ಕುಂಬಾರ್ ಅಂತೇಳಿ ಇವರು ತಿಕೋಟದ ಮತ್ತು ಸಿಂದಗಿ ಮತ್ತು ಊರವ್ರು ಇವರು. ಇವರು ವಿಜಯಪುರ ಜಿಲ್ಲೆಯಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಸುಮಾರು ಹತ್ತೊಂಬತ್ತು ಬೈಕ್ಗಳನ್ನು ಕಳ್ಳತನ ಮಾಡಿದರು. ಅವೆಲ್ಲ ಬೈಕ್ಗಳನ್ನು ನಮ್ಮ ಒಂದು ತಂಡ ಪತ್ತೆ ಮಾಡಿದೆ. ಅವ್ರು ಮೂರು ಜನ ಆರೋಪಿತರನ್ನು ದಸ್ತಗಿರಿ ಮಾಡಿದ್ದಾರೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.